ಧರ್ಮಸ್ಥಳದಲ್ಲಿ ಅಸಹಜ ಸಾವು ಪ್ರಕರಣ ತನಿಖೆಯನ್ನ ಮಾಡ್ತಾ ಇರುವಂತ ಎಸ್ಐಟಿ ಅಧಿಕಾರಿಗಳ ತಂಡ ಆ ನಿಗೂಢ ವ್ಯಕ್ತಿ ಹೇಳುವಂತ ಒಂದೊಂದು ಹೇಳಿಕೆಯು ಕೂಡ ಈ ತನಿಖೆಯ ದಿಕ್ಕನ್ನೇ ದೆಸೆಯನ್ನೇ ಬದಲಿಸುವಂತ ಪ್ರಕರಣ ಇದು. ಈಗ ಆ ನಿಗೂಢ ವ್ಯಕ್ತಿ ಶವವನ್ನ ಎಲ್ಲಿ ಹೂತಿಟ್ಟಿದ್ದೀನಿ ಅಥವಾ ಹೂತಿಟ್ಟಿದ್ದೆ ಅನ್ನೋದರ ಬಗ್ಗೆ ಈಗ ಆತ ಎಸ್ಐಟಿ ಅಧಿಕಾರಿಗಳನ್ನ ಕರ್ಕೊಂಡು ಹೋಗಿ ಅಲ್ಲಿ ಸ್ಥಳವನ್ನ ತೋರಿಸಿದ್ದಾನೆ. ನೇತ್ರಾವತಿ ಸ್ನಾನಘಟ್ಟದ ನಿರ್ಜನ ಪ್ರದೇಶದಲ್ಲಿ ಶೋಧ ಕಾರ್ಯವನ್ನ ಈಗ ಮಾಡ್ತಾ ಇದ್ದಾರೆ ಪೊಲೀಸರು. ಧರ್ಮಸ್ಥಳ ದಟ್ಟಾರಣ್ಯದಲ್ಲಿ ನಿರಂತರವಾಗಿ ಹುಡುಕಾಟವನ್ನು ಮಾಡ್ತಾ ಇದ್ದಾರೆ. ಸಮಾಧಿಯನ್ನ ಬಗೆದು ಕಳೆಬರಹವನ್ನ ಎಸ್ಐಟಿ ಅಧಿಕಾರಿಗಳು ಹೊರಗೆ ತೆಗೆಯುವ ಕಾರ್ಯಾಚರಣೆ. ಧರ್ಮಸ್ಥಳದ ನೇತ್ರಾವತಿ ಸ್ನಾನಘಟ್ಟದ ಬಳಿಯಲ್ಲಿ ಅನಾಮಧೇಯ ವ್ಯಕ್ತಿಯಿಂದ ಶವ ಹುಡುಕುವ ಕಾರ್ಯ ನಡೀತಾ ಇದೆ. ಸುರಿಯುವ ಮಳೆಯಲ್ಲೇ ಎರಡು ಗಂಟೆಯಿಂದ ನಿರಂತರ ಶೋಧ ನಡೀತಾ ಇದೆ. ಆ ವ್ಯಕ್ತಿಯನ್ನ ಕರ್ಕೊಂಡು ಹೋಗಿ ಆತ ಮೊದಲೇ ಹೇಳಿದ, ನೋಡಿ ನನಗೆ ಸೂಕ್ತವಾದ ಸುರಕ್ಷತೆ ಅಥವಾ ಭದ್ರತೆಯನ್ನ ಕೊಟ್ರೆ ನಾನು ಕರ್ಕೊಂಡು ಹೋಗ್ತೀನಿ, ಮತ್ತೆ ಗೌಪ್ಯ ವಿಚಾರ ಎಲ್ಲೂ ಕೂಡ ಸೋರಿಕೆ ಆಗ್ಬ.
ಪ್ರಕ್ರಿಯೆ ನಡೆದಿತ್ತು. ಆರಂಭದಲ್ಲಿ ಆ ನೇತ್ರಾವತಿ ತೀರದಿಂದ ಸ್ಥಳ ಮಹಜರು ಆರಂಭವಾಗಿ ಆ ಬಳಿಕ ಈ ಭಾಗಕ್ಕೆ ಕರೆದುಕೊಂಡು ಬಂದು ಈಗ ಮಹಜರು ನಡೆಸಿರುವಂತದ್ದು. ಸುಮಾರು ಒಂದು ಮುಕ್ಕಾಲು ಗಂಟೆಗಳ ಕಾಲ ಮಹಜರು ನಡೆಸಿರುವಂತದ್ದು ನೀವೀಗ ದೃಶ್ಯಾವಳಿಯಲ್ಲೂ ಕೂಡ ಗಮನಿಸಬಹುದು. ಇದು ಆ ಪೊಲೀಸ್ ವಾಹನ, ಪೊಲೀಸ್ ವಾಹನದಲ್ಲಿ ಆತನನ್ನ ಈಗ ಕರೆದುಕೊಂಡು ಹೋಗ್ತಾ ಇರುವಂತದ್ದು, ಧರ್ಮಸ್ಥಳ ಭಾಗಕ್ಕೆ ಕರೆದುಕೊಂಡು ಹೋಗ್ತಾ ಇರುವಂತದ್ದು. ಅಂದ್ರೆ ಬುರುಡೆಯನ್ನು ತೆಗೆದಂತ ಪ್ರದೇಶ ಅಲ್ಲದೆ ಬೇರೆ ಬೇರೆ ಪ್ರದೇಶವನ್ನು ಕೂಡ, ಅಂದ್ರೆ ನೂರಾರು ಶವಗಳನ್ನು ಹೂತಿಟ್ಟಿದ್ದಾನೆ ಅಂತ ಹೇಳಲಾದ ಪ್ರದೇಶ ಏನಿದೆ ಅದನ್ನು ಕೂಡ ಗುರುತಿಸುವಂತ ಸಾಧ್ಯತೆ ಇದೆ. ಹೀಗಾಗಿ ಇದು ಏನೋ ಅವನನ್ನು ಧರ್ಮಸ್ಥಳ ಭಾಗಕ್ಕೆ ಕರೆದುಕೊಂಡು ಹೋಗ್ತಾ ಇರುವಂತದ್ದು ದೃಶ್ಯ ನೇರ ದೃಶ್ಯಾವಳಿಯಲ್ಲೂ ಕೂಡ ಗಮನಿಸಬಹುದು. ಇದು ಏನೋ ಆರೋಪಿ ಅಲ್ಲ, ಆ ವ್ಯಕ್ತಿ ಏನೋ ಇದ್ದಾನೆ, ಆದ್ರ ಅವನು ಅವನನ್ನು ಕರೆದುಕೊಂಡು ಹೋಗುವಂತ ದೃಶ್ಯ. ಪೊಲೀಸ್ ವಾಹನದಲ್ಲಿ ಆತನನ್ನ ಕರೆದುಕೊಂಡು ಹೋಗಲಾಗ್ತಾ ಇದೆ. ಅಂದ್ರೆ ಮತ್ತೊಂದು ಭಾಗಕ್ಕೆ ಕರೆದುಕೊಂಡು ಹೋಗ್ತಾ ಇರುವಂತದ್ದು ಪೊಲೀಸರು. ಅಂದ್ರೆ ಆರಂಭದಲ್ಲಿ ನೇತ್ರಾವತಿ ಭಾಗದಿಂದ ಕರೆದುಕೊಂಡು ಬಂದು ಆ ಏನು ಗುಡ್ಡ ಪ್ರದೇಶದಲ್ಲಿ ಸ್ಥಳ ಮಹಜರು ನಡೆಸಿ ಈಗ ಆ ಪೊಲೀಸರು ಆತನನ್ನ ಮತ್ತೊಂದು ಭಾಗಕ್ಕೆ ಕರೆದುಕೊಂಡು ಹೋಗ್ತಾ ಇರುವಂತದ್ದು ನೀವು ಆ ದೃಶ್ಯದಲ್ಲಿ ಕೂಡ ಗಮನಿಸುವುದು. ಬಹಳಷ್ಟು ಪೊಲೀಸ್ ಬಿಗಿ ಭದ್ರತೆ ಇದೆ, ಸಾಕಷ್ಟು ಪೊಲೀಸ್ ಹೋಗ್ತಾ ಇರುವಂತದ್ದು. ಮತ್ತೊಂದು ತೀರದಿಂದ ಕರೆದುಕೊಂಡು ಪ್ರದೇಶದಲ್ಲಿ ಆ ಮಹಜರು ಮಾಡಿ ಈಗ ಮತ್ತೊಂದು ಪ್ರದೇಶಕ್ಕೆ ಆತನನ್ನ ಹೋಗ್ತಾ ಇರುವಂತಹ ದೃಶ್ಯವನ್ನು ಕೂಡ ಗಮನಿಸುವುದು. ಒಟ್ಟಿನಲ್ಲಿ ಬೆಳಗಿನಿಂದ ಅಂದ್ರೆ ಆ ಸುಮಾರು ಈಗಾಗಲೇ ಒಂದು ಮುಕ್ಕಾಲು ಗಂಟೆ ಆಯಿತು. ಒಂದು ಮುಕ್ಕಾಲು ಗಂಟೆಗಳ ಕಾಲ ನಿರಂತರವಾಗಿ ಆತನನ್ನ ಮಹಜರು ನಡೆಸಿರುವಂತದ್ದು. ಮಹಜರು ಭಾಗಕ್ಕೆ ಕರೆದುಕೊಂಡು ಹೋಗ್ತಾ ಇರುವಂತಹ ನಡೆಸುವಂತಹ ಸಾಧ್ಯತೆ.
ಆ ನಿಗೂಢ ವ್ಯಕ್ತಿ ಹೇಳುವಂತ ಹೇಳಿಕೆ ಇದೆಯಲ್ಲ, ಅದು ಈ ತನಿಖೆಯ ದಿಕ್ಕನ್ನೇ ಬದಲಿಸುತ್ತೆ. ಎಸ್ I T ಅಧಿಕಾರಿಗಳಿಗೆ ಹೆಚ್ಚಿನ ಎವಿಡೆನ್ಸ್ ಕೂಡ ಸಿಕ್ಕಂಗಾಗತ್ತೆ. ಸದ್ಯ ಇವತ್ತು ಆತನನ್ನ ಮಹಜರಿಗೆ ಕರ್ಕೊಂಡು ಬಂದಿದ್ದಾರೆ. ಆತ ದೂರುದಾರ ಹೇಳಿದ್ದ, ನಾನು ಎಲ್ಲಿ ಶವವನ್ನ ಹೂತಿಟ್ಟಿದ್ದೆ ಆ ಜಾಗವನ್ನ ಗುರುತು ಮಾಡ್ತೇನೆ, ಆ ಜಾಗವನ್ನ ನಾನು ತೋರಿಸ್ತೇನೆ, ಅಲ್ಲಿ ನೀವು ಹಾಗಿದ್ರೆ ಅಲ್ಲಿ ಯಾರನ್ನು ಹೂತಿದ್ವಿ ಅನ್ನೋದ್ರ ಬಗ್ಗೆ ಅಲ್ಲಿ ಮಾಹಿತಿ ಸಿಗುತ್ತೆ ಅನ್ನೋದನ್ನ ಹೇಳಿದ್ರು. ಅದರಂತೆ ಇವತ್ತು ನಿರಂತರವಾಗಿ ಆತನನ್ನ ತನಿಖೆ ಮಾಡಿ ಆದ ನಂತರ ಆತನನ್ನ ಇವತ್ತು ಸ್ಥಳ ಮಹಜರಿಗೆ ಅಂತೇಳಿ ಕರ್ಕೊಂಡು ಬಂದಿದ್ರು. ಸ್ಥಳ ಮಹಜರಿಗೆ ಕರ್ಕೊಂಡು ಬಂದಂತ ಸಮಯದಲ್ಲಿ ನೇತ್ರಾವತಿಯ ಆಸ್ಪಾಸು ಜಾಗ ಇತ್ತಲ್ಲ, ಧರ್ಮಸ್ಥಳದಲ್ಲಿ ಅಸಹಜ ಸಾವು ಪ್ರಕರಣ ತನಿಖೆಯನ್ನ ಮಾಡ್ತಾ ಇರುವಂತ ಎಸ್ಐಟಿ ಅಧಿಕಾರಿಗಳ ತಂಡ ಆ ನಿಗೂಢ ವ್ಯಕ್ತಿ ಹೇಳುವಂತ ಒಂದೊಂದು ಹೇಳಿಕೆಯು ಕೂಡ ಈ ತನಿಖೆಯ ದಿಕ್ಕನ್ನೇ ದೆಸೆಯನ್ನೇ ಬದಲಿಸುವಂತ ಪ್ರಕರಣ ಇದು. ಈಗ ಆ ನಿಗೂಢ ವ್ಯಕ್ತಿ ಶವವನ್ನ ಎಲ್ಲಿ ಹೂತಿಟ್ಟಿದ್ದೀನಿ ಅಥವಾ ಹೂತಿಟ್ಟಿದ್ದೆ ಅನ್ನೋದರ ಬಗ್ಗೆ ಈಗ ಆತ ಎಸ್ಐಟಿ ಅಧಿಕಾರಿಗಳನ್ನ ಕರ್ಕೊಂಡು ಹೋಗಿ ಅಲ್ಲಿ ಸ್ಥಳವನ್ನ ತೋರಿಸಿದ್ದಾನೆ. ನೇತ್ರಾವತಿ ಸ್ನಾನಘಟ್ಟದ ನಿರ್ಜನ ಪ್ರದೇಶದಲ್ಲಿ ಶೋಧ ಕಾರ್ಯವನ್ನ ಈಗ ಮಾಡ್ತಾ ಇದ್ದಾರೆ ಪೊಲೀಸರು. ಧರ್ಮಸ್ಥಳ ದಟ್ಟಾರಣ್ಯದಲ್ಲಿ ನಿರಂತರವಾಗಿ ಹುಡುಕಾಟವನ್ನ ಮಾಡ್ತಾ ಇದ್ದಾರೆ. ಸಮಾಧಿಯನ್ನ ಬಗೆದು ಕಳೆಬರಹವನ್ನ ಎಸ್ಐಟಿ ಅಧಿಕಾರಿಗಳು ಹೊರಗೆ ತೆಗೆಯುವ ಕಾರ್ಯಾಚರಣೆ. ಧರ್ಮಸ್ಥಳದ ನೇತ್ರಾವತಿ ಸ್ನಾನಘಟ್ಟದ ಬಳಿಯಲ್ಲಿ ಅನಾಮಧೇಯ ವ್ಯಕ್ತಿಯಿಂದ ಶವ ಹುಡುಕುವ ಕಾರ್ಯ ನಡೀತಾ ಇದೆ. ಸುರಿಯುವ ಮಳೆಯಲ್ಲೇ ಎರಡು ಗಂಟೆಯಿಂದ ನಿರಂತರ ಶೋಧ ನಡೀತಾ ಇದೆ. ಆ ವ್ಯಕ್ತಿಯನ್ನ ಕರ್ಕೊಂಡು ಹೋಗಿ ಆತ ಮೊದಲೇ ಹೇಳಿದ, ನೋಡಿ ನನಗೆ ಸೂಕ್ತವಾದ ಸುರಕ್ಷತೆ ಅಥವಾ ಭದ್ರತೆಯನ್ನ ಕೊಟ್ರೆ ನಾನು ಕರ್ಕೊಂಡು ಹೋಗ್ತೀನಿ, ಮತ್ತೆ ಗೌಪ್ಯ ವಿಚಾರ ಎಲ್ಲೂ ಕೂಡ ಸೋರಿಕೆ ಆಗ್ಬ.
ಪ್ರಕ್ರಿಯೆ ನಡೆದಿತ್ತು. ಆರಂಭದಲ್ಲಿ ಆ ನೇತ್ರಾವತಿ ತೀರದಿಂದ ಸ್ಥಳ ಮಹಜರು ಆರಂಭವಾಗಿ ಆ ಬಳಿಕ ಆ ಈ ಭಾಗಕ್ಕೆ ಕರೆದುಕೊಂಡು ಬಂದು ಈಗ ಮಹಜರು ನಡೆಸಿರುವಂತದ್ದು. ಸುಮಾರು ಒಂದು ಮುಕ್ಕಾಲು ಗಂಟೆಗಳ ಕಾಲ ಮಹಜರು ನಡೆಸಿರುವಂತದ್ದು ನೀವೀಗ ದೃಶ್ಯಾವಳಿಯಲ್ಲೂ ಕೂಡ ಗಮನಿಸಬಹುದು. ಇದು ಆ ಪೊಲೀಸ್ ವಾಹನ, ಪೊಲೀಸ್ ವಾಹನದಲ್ಲಿ ಆತನನ್ನ ಈಗ ಕರೆದುಕೊಂಡು ಹೋಗ್ತಾ ಇರುವಂತದ್ದು, ಧರ್ಮಸ್ಥಳ ಭಾಗಕ್ಕೆ ಕರೆದುಕೊಂಡು ಹೋಗ್ತಾ ಇರುವಂತದ್ದು. ಅಂದ್ರೆ ಬುರುಡೆಯನ್ನು ತೆಗೆದಂತ ಪ್ರದೇಶ ಅಲ್ಲದೆ ಬೇರೆ ಬೇರೆ ಪ್ರದೇಶವನ್ನು ಕೂಡ, ಅಂದ್ರೆ ನೂರಾರು ಶವಗಳನ್ನು ಹೂತಿಟ್ಟಿದ್ದಾನೆ ಅಂತ ಹೇಳಲಾದ ಪ್ರದೇಶ ಏನಿದೆ ಅದನ್ನು ಕೂಡ ಗುರುತಿಸುವಂತ ಸಾಧ್ಯತೆ ಇದೆ. ಹೀಗಾಗಿ ಇದು ಏನೋ ಅವನನ್ನು ಧರ್ಮಸ್ಥಳ ಭಾಗಕ್ಕೆ ಕರೆದುಕೊಂಡು ಹೋಗ್ತಾ ಇರುವಂತದ್ದು ದೃಶ್ಯ ನೇರ ದೃಶ್ಯಾವಳಿಯಲ್ಲೂ ಕೂಡ ಗಮನಿಸಬಹುದು. ಇದು ಏನೋ ಆರೋಪಿ ಅಲ್ಲ, ಆ ವ್ಯಕ್ತಿ ಏನೋ ಇದ್ದಾನೆ, ಅದರ ಅವನು ಅವನನ್ನು ಕರೆದುಕೊಂಡು ಹೋಗುವಂತ ದೃಶ್ಯ. ಪೊಲೀಸ್ ವಾಹನದಲ್ಲಿ ಆತನನ್ನ ಕರೆದುಕೊಂಡು ಹೋಗಲಾಗ್ತಾ ಇದೆ. ಅಂದ್ರೆ ಮತ್ತೊಂದು ಭಾಗಕ್ಕೆ ಕರೆದುಕೊಂಡು ಹೋಗ್ತಾ ಇರುವಂತದ್ದು ಪೊಲೀಸರು. ಅಂದ್ರೆ ಆರಂಭದಲ್ಲಿ ನೇತ್ರಾವತಿ ಭಾಗದಿಂದ ಕರೆದುಕೊಂಡು ಬಂದು ಆ ಏನು ಗುಡ್ಡ ಪ್ರದೇಶದಲ್ಲಿ ಸ್ಥಳ ಮಹಜರು ನಡೆಸಿ ಈಗ ಆ ಪೊಲೀಸರು ಆತನನ್ನ ಮತ್ತೊಂದು ಭಾಗಕ್ಕೆ ಕರೆದುಕೊಂಡು ಹೋಗ್ತಾ ಇರುವಂತದ್ದು ನೀವು ಆ ದೃಶ್ಯದಲ್ಲಿ ಕೂಡ ಗಮನಿಸುವುದು. ಬಹಳಷ್ಟು ಪೊಲೀಸ್ ಬಿಗಿ ಭದ್ರತೆ ಇದೆ, ಸಾಕಷ್ಟು ಪೊಲೀಸ್.
ಹೋಗ್ತಾ ಇರುವಂತದ್ದು. ಮತ್ತೊಂದು ತೀರದಿಂದ ಕರೆದುಕೊಂಡು ಪ್ರದೇಶದಲ್ಲಿ ಮಹಜರು ಮಾಡಿ ಈಗ ಮತ್ತೊಂದು ಪ್ರದೇಶಕ್ಕೆ ಆತನನ್ನ ಹೋಗ್ತಾ ಇರುವಂತಹ ದೃಶ್ಯವನ್ನು ಕೂಡ ಗಮನಿಸೋದು. ಒಟ್ಟಿನಲ್ಲಿ ಬೆಳಗಿನಿಂದ ಅಂದ್ರೆ ಆ ಸುಮಾರು ಈಗಾಗಲೇ ಒಂದು ಮುಕ್ಕಾಲು ಗಂಟೆ ಆಯಿತು. ಒಂದು ಮುಕ್ಕಾಲು ಗಂಟೆಗಳ ಕಾಲ ನಿರಂತರವಾಗಿ ಆತನನ್ನ ಮಹಜರು ನಡೆಸಿರುವಂತದ್ದು. ಮಹಜರು ಭಾಗಕ್ಕೆ ಕರೆದುಕೊಂಡು ಹೋಗ್ತಾ ಇರುವಂತಹ ನಡೆಸುವಂತಹ ಸಾಧ್ಯತೆ.
ಆ ನಿಗೂಢ ವ್ಯಕ್ತಿ ಹೇಳುವಂತ ಹೇಳಿಕೆ ಇದೆಯಲ್ಲ, ಅದು ಈ ತನಿಖೆಯ ದಿಕ್ಕನ್ನೇ ಬದಲಿಸುತ್ತೆ. ಎಸ್ I T ಅಧಿಕಾರಿಗಳಿಗೆ ಹೆಚ್ಚಿನ ಎವಿಡೆನ್ಸ್ ಕೂಡ ಸಿಕ್ಕಂಗಾಗತ್ತೆ. ಸದ್ಯ ಇವತ್ತು ಆತನನ್ನ ಮಹಜರಿಗೆ ಕರ್ಕೊಂಡು ಬಂದಿದ್ದಾರೆ. ಆತ ದೂರುದಾರ ಹೇಳಿದ್ದ, ನಾನು ಎಲ್ಲಿ ಶವವನ್ನ ಹೂತಿಟ್ಟಿದ್ದೆ ಆ ಜಾಗವನ್ನ ಗುರುತು ಮಾಡ್ತೇನೆ, ಆ ಜಾಗವನ್ನ ನಾನು ತೋರಿಸ್ತೇನೆ, ಅಲ್ಲಿ ನೀವು ಆಗಿದ್ರೆ ಅಲ್ಲಿ ಯಾರನ್ನು ಹೂತಿದ್ವಿ ಅನ್ನೋದ್ರ ಬಗ್ಗೆ ಅಲ್ಲಿ ಮಾಹಿತಿ ಸಿಗುತ್ತೆ ಅನ್ನೋದನ್ನ ಹೇಳಿದ್ರು. ಅದರಂತೆ ಇವತ್ತು ನಿರಂತರವಾಗಿ ಆತನನ್ನ ತನಿಖೆ ಮಾಡಿ ಆದ ನಂತರ ಆತನನ್ನ ಇವತ್ತು ಸ್ಥಳ ಮಹಜರಿಗೆ ಅಂತೇಳಿ ಕರ್ಕೊಂಡು ಬಂದಿದ್ರು. ಸ್ಥಳ ಮಹಜರಿಗೆ ಕರ್ಕೊಂಡು ಬಂದಂತ ಸಮಯದಲ್ಲಿ ನೇತ್ರಾವತಿಯ ಆಸ್ಪಾಸು ಜಾಗ ಇತ್ತಲ್ಲ, ಅಲ್ಲೆಲ್ಲ ಧರ್ಮಸ್ಥಳದಲ್ಲಿ ಅಸಹಜ ಸಾವು ಪ್ರಕರಣ ತನಿಖೆಯನ್ನ ಮಾಡ್ತಾ ಇರುವಂತ ಎಸ್ಐಟಿ ಅಧಿಕಾರಿಗಳ ತಂಡ ಆ ನಿಗೂಢ ವ್ಯಕ್ತಿ ಹೇಳುವಂತ ಒಂದೊಂದು ಹೇಳಿಕೆಯು ಕೂಡ ಈ ತನಿಖೆಯ ದಿಕ್ಕನ್ನೇ ದೆಸೆಯನ್ನೇ ಬದಲಿಸುವಂತ ಪ್ರಕರಣ ಇದು. ಈಗ ಆ ನಿಗೂಢ ವ್ಯಕ್ತಿ ಶವವನ್ನ ಎಲ್ಲಿ ಹೂತಿಟ್ಟಿದ್ದೀನಿ ಅಥವಾ ಹೂತಿಟ್ಟಿದ್ದೆ ಅನ್ನೋದರ ಬಗ್ಗೆ ಈಗ ಆತ ಎಸ್ಐಟಿ ಅಧಿಕಾರಿಗಳನ್ನ ಕರ್ಕೊಂಡು ಹೋಗಿ ಅಲ್ಲಿ ಸ್ಥಳವನ್ನ ತೋರಿಸಿದ್ದಾನೆ. ನೇತ್ರಾವತಿ ಸ್ನಾನಘಟ್ಟದ ನಿರ್ಜನ ಪ್ರದೇಶದಲ್ಲಿ ಶೋಧ ಕಾರ್ಯವನ್ನ ಈಗ ಮಾಡ್ತಾ ಇದ್ದಾರೆ ಪೊಲೀಸರು. ಧರ್ಮಸ್ಥಳ ದಟ್ಟಾರಣ್ಯದಲ್ಲಿ ನಿರಂತರವಾಗಿ ಹುಡುಕಾಟವನ್ನು ಮಾಡ್ತಾ ಇದ್ದಾರೆ. ಸಮಾಧಿಯನ್ನ ಬಗೆದು ಕಳೆಬರಹವನ್ನ ಎಸ್ಐಟಿ ಅಧಿಕಾರಿಗಳು ಹೊರಗೆ ತೆಗೆಯುವ ಕಾರ್ಯಾಚರಣೆ. ಧರ್ಮಸ್ಥಳದ ನೇತ್ರಾವತಿ ಸ್ನಾನಘಟ್ಟದ ಬಳಿಯಲ್ಲಿ ಅನಾಮಧೇಯ ವ್ಯಕ್ತಿಯಿಂದ ಶವ ಹುಡುಕುವ ಕಾರ್ಯ ನಡೀತಾ ಇದೆ. ಸುರಿಯುವ ಮಳೆಯಲ್ಲೇ ಎರಡು ಗಂಟೆಯಿಂದ ನಿರಂತರ ಶೋಧ ನಡೀತಾ ಇದೆ. ಆ ವ್ಯಕ್ತಿಯನ್ನ ಕರ್ಕೊಂಡು ಹೋಗಿ ಆತ ಮೊದಲೇ ಹೇಳಿದ, ನೋಡಿ ನನಗೆ ಸೂಕ್ತವಾದ ಸುರಕ್ಷತೆ ಅಥವಾ ಭದ್ರತೆಯನ್ನ ಕೊಟ್ರೆ ನಾನು ಕರ್ಕೊಂಡು ಹೋಗ್ತೀನಿ, ಮತ್ತೆ ಗೌಪ್ಯ ವಿಚಾರ ಎಲ್ಲೂ